ನಮಸ್ತೆ ವೀಕ್ಷಕರೇ. ಇತ್ತೀಚೆಗೆ ಧರ್ಮದ ಹೆಸರು ಹೇಳ್ಕೊಂಡು ಯಾರು ಏನೇ ಮಾಡಿದ್ರೆ ಅದನ್ನು ತಂದು ಧರ್ಮಕ್ಕೆ ಲಿಂಕ್ ಮಾಡೋ ಒಂದು ದರಿದ್ರ ಮನಸ್ಥಿತಿ ಈ ಸಮಾಜದಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಅಲ್ವಾ? ಈಗ ಧರ್ಮಸ್ಥಳದಲ್ಲಿ ಅಷ್ಟೊಂದು ಕೇಸ್ಗಳು, ಅಷ್ಟೊಂದು ಕೊಲೆಗಳಾಗಿರೋ ಒಂದು ವಿಚಾರವನ್ನು ಯಾರೋ ಒಂದಷ್ಟು ಜನ ಇವತ್ತು ಕ್ವಶನ್ ಮಾಡ್ತಾಯಿದ್ದಾರೆ. ಅಂಬೇಡ್ಕರ್ ಕೊಟ್ಟಿರೋ ಫ್ರೀಡಮ್ ಆಫ್ ಸ್ಪೀಚನ್ನು ಉಪಯೋಗಿಸ್ಕೊಂಡು ಅವರು ಕ್ವಶನ್ ಮಾಡ್ತಾಯಿದ್ದಾರೆ. ಆದರೆ ಅವರನ್ನು ಸೈಲೆಂಟ್ ಮಾಡೋದಕ್ಕೆ, ಜನಗಳನ್ನು ಕೋಮುಗಲಭೆ ಎಬ್ಸೋಕ್ಕೆ, ಜನಗಳನ್ನ ಬೇರೆಯವ್ರಿಗೆ ಅವ್ರ ಅಪೋಸಿಷನ್ ಬರೋ ಥರ ಮಾಡೋದಕ್ಕೆ ಇವರು ಕಳ್ಳರ ಹತ್ರ ದುಡ್ಡು ತಗೊಂಡು ಹಿಂದೂ ವಿರೋಧಿ, ಈ ಮುಸ್ಲಿಮು ಅನ್ನೋ ಒಂದು ಪಟ್ಟ ಕಟ್ತಾ ಇದ್ದಾರೆ ನೋಡಿ. ಆ್ಯಕ್ಚುಲಿ ಇಲ್ಲಿ 2 ರೂಪಾಯಿ ಪೇಮೆಂಟ್ ಗಿರಾಕಿಗಳು ಇವರು, ಆ ಮುಸ್ಲಿಂ ಹುಡುಗರಲ್ಲ. ಅವ್ರ ಮೇಲೆ ಗೂಬೆ ಕೂರ್ಸೋಕೆ ಇವ್ರು ದುಡ್ಡು ಇಸ್ಕೊಂಡು ಅವ್ರ ಮೇಲೆ ಗೂಬೆ ಕೂರಿಸ್ತಿದ್ದಾರೆ, ಆಯಿತಾ? ಸೊ ಈ ಒಂದು ಪರಿಸ್ಥಿತಿ ಇರಬೇಕಾದ್ರೆ ಧರ್ಮ ಅಂದರೆ ಏನು ಆ್ಯಕ್ಚುಲಿ? ಹಂಗಂದರೆ what is ಧರ್ಮ? ಸಿ ನೋಡಿ ಸ್ನೇಹಿತರೆ, ಧರ್ಮ ಅನ್ನೋದು ಒಂದು ಸ್ಯಾನ್ಸ್ಕ್ರಿಟ್ ವರ್ಡ್. ಸ್ಯಾನ್ಸ್ಕ್ರಿಟ್ ಬರೋಕ್ಕಿಂತ ಮುಂಚೆನೂ ಇತ್ತದು, ಪ್ರಾಕೃತದಲ್ಲೂ ಇದೆ, ಪಾಲಿನಲ್ಲೂ ಇದೆ. ಸ್ಯಾನ್ಸ್ಕ್ರಿಟ್ಗೆ ಕಾಂಪಿಟೇಷನ್ ಕೊಟ್ಟಂತಹ ಒಂದು ಲ್ಯಾಂಗ್ವೇಜ್ ಏನಾರ ಇದ್ದರೆ ಈ ದೇಶದಲ್ಲಿ ಅದು ಪಾಲಿ. ಅದು ಬುದ್ಧರ ಟೈಮಲ್ಲಿ ಹೆವಿ ಟು ಹೆವಿ ಕಾಂಪಿಟೇಷನ್ ಕೊಟ್ಟು ನಾಯಿ ಹೊಡೆದಂಗೆ ಹೊಡೆದೈತೆ ಸ್ಯಾನ್ಸ್ಕ್ರಿಟ್ಗೆ, ಆಯಿತಾ? ಇವೆರಡಕ್ಕಿಂತ ಮುಂಚೆ ಇನ್ನೊಂದು ಭಾಷೆ, ಅದು ಛಾಂದಸ್ ಅಂತನೋ ಚಾಂದ್ ಅಂತನೋ ಯಾವುದೋ ಒಂದು ಭಾಷೆ ಇದೆ ಅಂತ. ಅದು ಅದಕ್ಕಿಂತ ಇನ್ನೂ ಒಂದು ಭಾಷೆ ಇದೆ, ಅದು ಡಿಫ್ರೆಂಟ್ ಭಾಷೆ, ಅದು ವೈಕಿಂಗ್ಸ್ ಭಾಷೆ ಟೈಪ್ ಯಾವುದೋ ಒಂದು ಭಾಷೆ, ಆಯಿತಾ? ಈ ಒಂದು ಪರಿಸ್ಥಿತಿನಿದ್ದಾಗ ಧರ್ಮ ಅಂದರೆ ಏನು ಆ್ಯಕ್ಚುಲಿ? ಧರ್ಮ ಅಂದರೆ ಏನು ಗೊತ್ತಾ ಸ್ನೇಹಿತರೆ? ಧರ್ಮ ಅಂದರೆ ನಿಮ್ಮ ಸ್ವಭಾವ ಅಷ್ಟೇ ಅದು. ಈಗ ನೋಡಿ, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸತ್ತೋಗ್ಬಿಟ್ಟಾಗ ನಾವೆಲ್ಲರೂ ಕೂಡ ಹೊಟ್ಟೆ ಉರ್ಕೊಂಡು ಅಯ್ಯೋ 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 ಅಂತ. ಯಾಕೆ? ಅವರ ಒಳ್ಳೆಯತನ, ಅದೇ ಅವರ ಧರ್ಮ. ಪುನೀತ್ ರಾಜ್ಕುಮಾರ್ ಧರ್ಮ ಅವರ ಒಳ್ಳೆತನನೇ ಅವರ ಧರ್ಮ. ಅದಕ್ಕೆ ಎಲ್ಲರೂ ನೋಡಿ "I love Appu boss, I love Appu boss" ಅಂತೀವಿ. ಶಂಕರ್ ನಾಗ್ ಸತ್ತಾಗಲೂ ಇದೇ ಪರಿಸ್ಥಿತಿ ಇತ್ತು ಆಗ, ಅಲ್ವಾ? ಅವ್ರನ್ನ ಇವತ್ತಿಗೂ ನಾವು ನೆನೆಸ್ಕೊತೀವಿ. ಯಾಕೆ ಹೇಳಿ? ಅವ್ರಿಗೆ ಕ್ರಿಯೇಟಿವಿಟಿ, ಅಷ್ಟು ಕ್ರಿಯೇಟಿವ್ ಪರ್ಸನ್ ಅವರು. ಆ ಕ್ರಿಯೇಟಿವಿಟಿನೇ ಅವ್ರ ಧರ್ಮ. ಅದೇ ಥರ ಈಗ ನೀವು ಹಳ್ಳಿಗಳಲ್ಲಿ ನೋಡಿ, ಮುಟ್ರು ಮುನಿ ಸೊಪ್ಪು, ಮುಟ್ರು ಮುನಿ ಸೊಪ್ಪನ್ನ ಮುಟ್ಟಿದ ತಕ್ಷಣ ಮುಂತ್ಕೊಬಿಡ್ತದೆ ಹಿಂಗೆ. ಅದಕ್ಕೆ ಯಾರು ಹೇಳ್ಕೊಟ್ರು ಹಂಗೆ ಮುನಿಬೇಕು ಅಂತ, ಅದನ್ನ ಆ ಸೇಫ್ ಗಾರ್ಡ್ ಮಾಡ್ಕೋಬೇಕು ಅಂತ ಅದಕ್ಕೆ ನೇಚರೇ ಕೊಟ್ಬಿಟ್ಟಿದೆ ಹುಟ್ದಾಗ್ಲೇ. ಆ ಮುಟ್ರು ಮುನಿ ಗಿಡ ಹುಟ್ಟಿದ ತಕ್ಷಣ ಅದು ಮುಟ್ರು ಮುನಿ ಅಂತಲೇ ಕರಿತೀವಿ ಅದನ್ನು. ನೋಡಿ, ನಮ್ಮ ಕನ್ನಡ ಭಾಷೆ ಎಷ್ಟು ಚೆನ್ನಾಗಿದೆ ಅಂತ. ಅದು ಆ ಮುಟ್ಟರ ಮುನೆ ಗಿಡದ ಧರ್ಮ. ಹಸು ಅಂಬಾ ಅನ್ನುತ್ತೆ, ಮಿಯಾವ್ ಮಿಯಾವ್ ಅನ್ನುತ್ತಾ? ಅಂಬಾ ಅನ್ನೋದೇ ಅದ್ರ ಧರ್ಮ. ಬೆಕ್ಕು ಮಿಯಾವ್ ಮಿಯಾವ್ ಅನ್ನುತ್ತೆ, ಅದು ಅದ್ರ ಧರ್ಮ. ನಾಯಿ ಬೋಬೋ ಅನ್ನುತ್ತೆ, ಅದ್ರ ಧರ್ಮ. ಯಾರು ಅದನ್ನು ಹೆಸರಿಟ್ಟಿದ್ದಾರೆ ಅದಕ್ಕೆ ಬೋಬೋ ಅಂತ? ಈಗ ನನ್ನ ಚಿಕ್ಕ ಮಕ್ಕಳು, ನನ್ನ ಮಗಳು 2 ವರ್ಷದವಳು, ರೋಡಲ್ಲಿ ಹೋಗ್ಬೇಕಿದ್ರೆ ಒಂದ್ಸಲಿ ನಾಯಿ ನೋಡ್ಬಿಟ್ಟು ಬೌ ಬೌ ಅಂದ್ಲು. ನಾವು ಅದಕ್ಕೆ ಎಷ್ಟು ಹೆಸರಿಟ್ಟಿದ್ದೀವಿ? ಶ್ವಾನ, ಡಾಗು, ಏನೇನೋ ಹೆಸರಿಟ್ಟಿದ್ದೀವಿ, ನಾಯಿ. ಆದರೆ ಬೌ ಬೌ ಅನ್ನೋದು ಅದ್ರದ್ದು ಯೂನಿವರ್ಸಲ್ ನೇಚರ್ ಅದು.
ಅಂದರೆ ಹುಟ್ದಾಗಿಂದನೇ ಬಂದಿದೆ ಅದಕ್ಕೆ. ಅದನ್ನು ನಾವು ಮನುಷ್ಯರು ಸೃಷ್ಟಿ ಮಾಡ್ಕೊಂಡಿರೋದಲ್ಲ, ಅದು ನೇಚರು, ಪ್ರಕೃತಿ ಮಾತೆನೇ ಕೊಟ್ಟಿದ್ದಾಳೆ. ಈ ಒಂದು ಪ್ರಕೃತಿ ಮಾತೆ ಕೊಟ್ಟಿರೋ ನೇಚರ್ ಏನಿದೆ, ಆ ನೇಚರ್ ಅಂದರೆ ಸ್ವಭಾವ, ಅದೇ ಅದರ ಧರ್ಮ. ಇಷ್ಟೇ ಧರ್ಮ ಅಂದರೆ ತಿಳ್ಕೊಳ್ಳಿ. ನೀವು ಮಾಡ್ಕೊಂಡಿರೋ ಲಿಂಗಾಯತ, ಬ್ರಾಹ್ಮಣ ಇವೆಲ್ಲ ನಿಮ್ಮ ತಲೆಯ ತೆವಲುಗಳು ಅಷ್ಟೇ. ಇವು ಯಾವ ಧರ್ಮ ಅಲ್ಲ. ಇವು ಹೆಸ್ರು ಹೇಳ್ಕೊಂಡು ರಾಜಕೀಯದವರು ಅವ್ರ ಬೇಳೆ ಬೇಯಿಸೋಕ್ಕೆ ಮಾಡ್ತಿದ್ದಾರೆ. ಫಸ್ಟ್ ಆಫ್ ಆಲು ರಾಜಕೀಯದವರು ಧರ್ಮನ ಪದನ ಬಳಸಂಗೇ ಇಲ್ಲ. ಅವರು ಉಪಯೋಗಿಸ್ಬೇಕಿರೋದು sociality, equality, education, free health, overall development of the society, ಆ ಥರ ವರ್ಡ್ಸ್ ಯೂಸ್ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಇವರು ಜಾತಿ ಧರ್ಮ ಹಿಡ್ಕೊಂಡು ಮಾಡ್ತಾವ್ರೆ. ಇವ್ರಿಗೆಲ್ಲ ಅಂಬೇಡ್ಕರ್ ಹೆಸ್ರು ಹೇಳೋಕ್ಕೂ ಯೋಗ್ಯತೆ ಇಲ್ಲ. ಈ ಸಿದ್ದರಾಮಯ್ಯಂಗಂತೂ ಅಂಬೇಡ್ಕರ್ ಹೆಸ್ರು ಹೇಳೋಕ್ಕೂ ಯೋಗ್ಯತೆ ಇಲ್ಲ ಈ ವಯ್ಯಂಗೆ.
ಹೌದು ಸ್ವಾಮಿ, ಹೌದು ಸ್ವಾಮಿ.
ಒಂಟಿ ಮನೇಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲ್ಗೌರೆ. ಬದುಕವ್ರು ಅವರು ನೋಡೋರು ನೀವು, ಊರೆಲ್ಲ ಕ್ಯಾಮ್ರಾ ಮಡಗವ್ರೆ. ಹೊರಗಡೆಯಿಂದ ಅರಮನೆ, ಒಳಗಡೆ ಬಂದರೆ ಸೆರೆಮನೆ. 98 ದಿನ ಜೀವಂತ ಇದ್ದರೆ ಅವರಿಗೆ ಹಾಫ್ ಕೋಟಿ ರೂಪಾಯಿ.
ಹೌದು ಸ್ವಾಮಿ.